ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome to Muddu family Kannada YouTube channel. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸೋಕೆ ಹೊರಟಿರೋದು ನಮ್ಮದು ಒಂದು ಪುಟ್ಟದಾದ ತೆಂಗಿನ ತೋಟನ. ಹೇಳಿ ಕೇಳಿ ನಾವು ರೈತಾಪಿ ಕುಟುಂಬ. ನಮ್ಮ ಕೃಷಿ ಬಗ್ಗೆ ಒಂದಿಷ್ಟು ವಿಡಿಯೋ ಮಾಡೋಣ ಅಂತ ಮನಸ್ಸಿಗೆ ಬಂತು. ಅದಕ್ಕೋಸ್ಕರ ಈ ಒಂದು ಚಿಕ್ಕ ತೋಟದ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮ್ಗೇನು ಅನಿಸುತ್ತೆ ಅಂತ ತಿಳಿಸಿ. ಬನ್ನಿ ಹಾಗಾದರೆ ಮತ್ತೆ ಯಾಕೆ ತಡ ಮಾಡೋದು, ಬೇಗ ನೋಡ್ಕೊಂಬರೋಣ. ಬನ್ನಿ ಎಂಟ್ರಿ ಆಗೋಣ ನಮ್ಮ ಒಂದು ಚಿಕ್ಕ ಮಿನಿ ತೋಟಕ್ಕೆ. ಇದು ನಮ್ಮ ಚಿಕ್ಕ ಒಂದು ತೆಂಗಿನ ತೋಟ. ಇದನ್ನು ಈಗಿನೂ ಆರಂಭ ಆಗ್ತಾಯಿದೆ ನೋಡಿ, ಎಷ್ಟು ಚಿಕ್ಕ ಗಿಡ ಗೊನೆ ಬಿಡ್ತಾಯಿದೆ. ಈಗ ಆಲ್ರೆಡಿ ಒಂದು ಎರಡು ಒಂಬಳೆ ಬಂದಿದೆ, ಇನ್ನೂ ಕಾಯಿ ಬಿಟ್ಟಿಲ್ಲ ಆ್ಯಕ್ಚುಲಿ ಅವು ಕೂಡ. ಇದು ಒಂದು 6 ಕುಂಟೆಗೆ ಒಂದು 9 ಗಿಡ ನೆಟ್ಟಿದ್ವಿ. 3x3 ಅಡ್ಡ 3 ಉದ್ದ 3 ನೆಟ್ಟಿದ್ದೀವಿ. ಅಂದರೆ ನಮಗೆ ಏನೇನೋ ಮಾಡಬೇಕನ್ನೋ ಆಸೆ, ಆದರೆ ಏನು ಮಾಡ್ತೀರಾ, ಜಮೀನು ಅಷ್ಟಿಲ್ಲ. ಕೆಲವೊಂದು ಎಷ್ಟೋ ಜನ ಜಮೀನು ಹಿಡ್ಕೊಂಡು ಮುಂಡೆವು ಬೆಳೀಲಾರ್ದೆ ಬೆಂಗಳೂರಿಗೆ ಹೋಗಿ ಸಾಯ್ತಾ ಬಿದ್ದಾವೆ. ಅಲ್ಲಿದ್ದನಿಗೆ ಕಡಲೆ ಇಲ್ಲ, ಕಡಲೆ ಇದ್ದನಿಗೆ ಅಲ್ಲಿಲ್ಲ. ಆದರೆ ಏನು ಮಾಡೋಣ, ಇದ್ದಿದ್ರಲ್ಲೇ ಅಷ್ಟೋ ಇಷ್ಟೋ ಬೆಳ್ಕೊಂಡು ಖುಷಿಯಾಗಿರಬೇಕು ಅನ್ನೋದು ನಮ್ಮ ಆಸೆ. ಎಷ್ಟು ಚೆನ್ನಾಗಿ ಬಂದಿದೆ ಗಿಡಗಳೆಲ್ಲ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನೀವು ನಂಬ್ತೀರ ಬಿಡ್ತೀರ ಸ್ನೇಹಿತರೆ, ಈ ಗಿಡಗಳು ಎಲ್ಲ ಕೇವಲ ಬರೀ ಒಂದು 3.5 ವರ್ಷ ಆಗಿರ್ಬೋದಷ್ಟೆ. ಈ ಜೂನ್ ಜುಲೈ ಬಂದರೆ, 2026 ಜೂನ್ ಜುಲೈ ಬಂದರೆ 4 ವರ್ಷ ಆಗ್ಬೋದೇನೋ. ಇದ್ದಿದ್ರಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲಿ ಮಧ್ಯದಲ್ಲಿ ಒಂದು 2-3 ಹೋಗಿದ್ದು, ಆ ಹೋಗಿರೋದಕ್ಕೆ ಇವು ತಗೊಂಬಂದು ನೆಟ್ಟಿದ್ದೀವಿ ನೋಡಿ. ಇದಕ್ಕೆ ಒಂದು ವರ್ಷ ಆಗಿರ್ಬೋದು. ಅದ್ರ ಮಧ್ಯೆ ಇಲ್ಲೊಂದು, ಇದು 2 ವರ್ಷ ಆಗಿದೆ. ಇದಾದಮೇಲೆ ನೆಕ್ಸ್ಟ್ ಇದು ಕೂಡ 1 ವರ್ಷ ಆಗಿತ್ತು. ಇದೆಲ್ಲ ಮೊದಲು ನೆಟ್ಟಿದ್ದು, ಇದು ಮೊದಲನೇ ಬಾರಿ ನೆಟ್ಟಿದ್ದಂಥ ಗಿಡ. 3.5 ವರ್ಷ ಆಗಿದೆ. ಇದ್ರ ಮಧ್ಯದಲ್ಲಿ ಒಂದು ಸ್ವಲ್ಪ ಹೆಬ್ಬೆ ಹಾಕಿದ್ವಿ, ತುಂಬ ಚೆನ್ನಾಗಿ ಬಂದಿದೆ. ಕೆಲವರು ಹೆಬ್ಬೆವೆಲ್ಲ ಹಾಕಬಾರ್ದು, ಏನು ಬೆಳಿಬಾರ್ದು ಅಂತಾರೆ. ಏನಂತ ಏನು ಸಮಸ್ಯೆ ಆಗಿಲ್ಲ. ಇವೆಲ್ಲ ಬೇಗ ಬಂದ್ಬಿಡುತ್ತೆ, ಒಂದು 8-10 ವರ್ಷಕ್ಕೆಲ್ಲ ಕಟಾವಿಗೆ ಬಂದ್ಬಿಡುತ್ತೆ, ತೊಂದರೆ ಇಲ್ಲ. ಈಗ ಆಲ್ರೆಡಿ 3.5 ವರ್ಷ ಮುಗ್ದಿರೋದ್ರಿಂದ ಇನ್ನೊಂದು 3 ವರ್ಷದ ಕಡಿದು ಬಿಸಾಕ್ಬೋದು. ಗಿಡದ ಪಡೆ ಗಿಡ ಬೆಳೀತವೆ, ಇರಲಿ. ಈಗ ಬರೀ ಎಲ್ಲನೂ ಕಮರ್ಷಿಯಲ್ ಉದ್ದೇಶದಿಂದ ನೋಡಿದರೆ ಪ್ರಯೋಜನ ಇಲ್ಲ. ಇನ್ನು ಪ್ರಕೃತಿ ನಾವೇನಾದರೂ ಕೊಡಬೇಕಲ್ಲ, ಗಿಡ ಮರಗಳನ್ನ ಬೆಳೆಸಬೇಕು. ಹೆಚ್ಚಿಗೆ ಜಾಗ ಇಲ್ಲ, ಇದ್ದಿದ್ರಲ್ಲೇ ಎಲ್ಲನೂ ಬೆಳೆಸ್ಕೊಂಡು ಹೋಗ್ತಾ ಇದೀವಿ ನೋಡಿ. ಇದ್ರ ಮಧ್ಯದಲ್ಲಿ ಒಂದು ಮಾವಿನ ಗಿಡ ಎಲ್ಲ ಬೆಳೆಸಿದ್ದೀವಿ. ಜೊತೆಗೆ ನೋಡಿ ಇಲ್ಲೊಂದು ರಾಮ್ ಫಲ ಅಂತ ನೆಟ್ಟಿದ್ದೀವಿ. ಈ ರಾಮ್ ಫಲ ಸುಮ್ಮನೆ ಹಣ್ಣು ತಿಂದ್ಬಿಟ್ಟು ಒಂದು ಮುಂದ್ಗಡೆ ಮನೆ ಮುಂದೆ ಪಾಟಿಗೆ ಎಸ್ತಿದ್ವಿ. ಅದು ಹುಟ್ಟಿ ಬೆಳೆದು ಇಷ್ಟು ದೊಡ್ಡದಾಯಿತು, ತಗೊಂಬಂದು ನೆಟ್ಟಿದ್ದೀವಿ ವರ್ಷ. ಅದ್ರ ಜೊತೆಗೆ ಅದ್ರ ಪಕ್ಕನೇ ಒಂದು ಹಳಸಿನ ಹಣ್ಣು ತಿಂದು ಬಿಸಾಕಿದ್ವಿ, ಒಂದು ಹಳಸಿನ ಗಿಡನೂ ಹುಟ್ಟಿತ್ತು, ಅದನ್ನು ತಗೊಂಬಂದು ನೆಟ್ಟಿದ್ದೀವಿ. ಒಂದು ವರ್ಷಕ್ಕೆ ಇಷ್ಟು ಬೆಳೆದಿದೆ, ತುಂಬ ಚೆನ್ನಾಗಿ ಬಂದಿದೆ ಗಿಡಗಳು, ಏನು ತೊಂದರೆ ಇಲ್ಲ. ಈ ಭೂಮಿ ಅಂಥದ್ದು ಅಷ್ಟು ಫಲವತ್ತಾದ ಭೂಮಿ ನೋಡಿ. ಈ ಮರ ಇದು ಕೂಡ ಹೆಬ್ಬೆ ಎಷ್ಟು ಚೆನ್ನಾಗಿ ಬಂದಿದೆ. ಹೆಬ್ಬೇವು ಒಂದು 10 ಗಿಡ ಇರ್ಬೋದು ಈ ಹೊಲದೊಳಗೆ. 10 ತೆಂಗಿನ ಗಿಡ ಇದ್ದಾವೆ, 10 ಹೆಬ್ಬೇವಿನ ಮರ ಇದ್ದಾವೆ.
ಇವೆಲ್ಲ ತುಂಬ ಇಷ್ಟಪಟ್ಟು ಮಾಡೋಂಥ ಕೆಲಸ. ಇದರಲ್ಲಿ ಕೃಷಿಯಲ್ಲಿ ಏನೋ ಒಂಥರ ಖುಷಿ ಸಿಗುತ್ತೆ ಕಣ್ರಿ. ಈ ಹಳ್ಳಿ ಬದುಕೇ ಒಂಥರ. ಏನಾದರೂ ಬೋರ್ ಆದರೆ ಒಂದು ಸರಿ ಹೊಲ ಮನೆ ಜಮೀನು ಕಡೆಗೆ ಹೋಗಿ ಬಂದ್ಬಿಟ್ರೆ ಮನಸ್ಸು ಸ್ವಲ್ಪ ನಿರಾಳ ಆಗುತ್ತೆ. ನೋಡಿ, ಇದು ನೋಡಿ ಯಾವ ಲೆವೆಲಿಗೆ ಬಂದಿದೆ ಮರ ಅಂತ, ನಂಬರ್ 1 ನೋಡಿ. ಮಿನಿಮಮ್ ಒಂದು 30 ಅಡಿ ಇರ್ಬೋದೇನೋ ಮರ, ಸಖತ್ ಚೆನ್ನಾಗಿ ಬಂದಿದೆ ಮಾತ್ರ ಹೆಬ್ಬೇವು. ನೋಡಿ, ಇದು ಹೋಗಿದ್ದ ಗಿಡ ಅಂತ ಮತ್ತೆ ಹೊಸದು ಹಾಕಿದ್ವಿ. ನೋಡಿ, ಲಾಸ್ಟಲ್ಲಿ ಇನ್ನೊಂದಿದೆ ಮರ, ಇದು ಮಾತ್ರ ಸಖತ್ತಾಗಿ ಬಂದಿದೆ ಹೆಬ್ಬೇವು. ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಬೆಳೆದಿದೆ. ಇನ್ನೊಂದು 2-3 ವರ್ಷದಲ್ಲಿ ಕಟಾವು ಮಾಡಿ ಬಿಸಾಕ್ಬೋದು. ಹೋದಷ್ಟಕ್ಕೆ ಹೋಗಲಿ, ಏನು ತೊಂದರೆ ಇಲ್ಲ. ಇದು ಈ ಮರನೂ ಅಷ್ಟೇ ಭಾರಿ ನೀಟಾಗಿ ಬಂದು ಸಖತ್ತಾಗಿ ದಷ್ಟಪುಷ್ಟವಾಗಿ ಬೆಳೆದಿದೆ. ಒಂದು ವರ್ಷದೊಳಗೆಲ್ಲ ಕಾಯಿ ಬಿಟ್ಬಿಡ್ತಾವೆ ಇವು, ಏನು ತೊಂದರೆ ಇಲ್ಲ. ಇದ್ರಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಭೂಮಿ ಚೆನ್ನಾಗಿದ್ದರೆ ತೆಂಗಿನ ಮರ ಚೆನ್ನಾಗಿ ಬೆಳೆ ಬರುತ್ತೆ. ಇಲ್ಲಿದ್ದರೆ ಭೂಮಿ ಚೆನ್ನಾಗಿಲ್ಲ ಅಂದರೆ ನೀವು ಏನೇ ಮಾಡಿದರೂ ತೆಂಗಿನ ಫಸಲು ಅಷ್ಟು ಚೆನ್ನಾಗಿ ಬರೋದಿಲ್ಲ ಸ್ನೇಹಿತರೆ. ನೋಡಿ, ಇದೆಲ್ಲ ದನಿಗೆ ಮೇವಿಗೆ ಅಂತ ಹಾಕಿರೋಂಥ ಜೋಳ. ಅವಾಗವಾಗ ಮೆಂತ್ಯ ಜೋಳನೂ ಹಾಕ್ತೀವಿ, ಅಂದರೆ ತೆನೆ ಬರುತ್ತಲ್ಲ ಅಂಥ ಜೋಳ. ಈ ಸದ್ಯಕ್ಕಿದು ಬರೀ ದನಗಳಿಗೆ ಹುಲ್ಲಿಗೆ ಅಂತ ಹಾಕಿರೋದು ಇದು. ಇದನ್ನು ಕಟಾವು ಮಾಡಿ ದನಿಗೆ ಮೇವಿಗೆ ಹಾಕ್ತೀವಿ ಅಷ್ಟೆ. ಹಸುಗಳಿಗೆಲ್ಲ ತುಂಬ ಚೆನ್ನಾಗಿ ಹಾಲು ಕೊಡುತ್ತೆ, ಹೆಲ್ದಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಮಧ್ಯ ಮಧ್ಯ ಏನೇನೋ ಬೆಳೀತಿರ್ಬೇಕಣ್ರಿ, ಬರೀ ಒಂದನ್ನೇ ನಂಬ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ತೆಂಗಿನ ಮರಗಳು ದೂರ ಇದ್ದರೆ ಏನಾದರೂ ಬೆಳೆ ಬೆಳಿಬೋದು. ನೋಡಿ, ಎರಡು ಹೊಲದಲ್ಲಿ ಒಂದು ಹೊಲ ಜೋಳ ಕೂದಿದ್ವಿ, ಇನ್ನೊಂದು ಹೊಲ ವೆಯ್ಟಿಂಗ್ ಇದೆ. ಮತ್ತು ಇದನ್ನು ಕಟಾವು ಮಾಡಿ ಅದಕ್ಕೆ ಹಾಕ್ತೀವಿ, ಅದು ಮುಗಿದ ತಕ್ಷಣ ಇದಕ್ಕೆ ಹಾಕ್ತೀವಿ. ಇದ್ರ ಮಧ್ಯದಲ್ಲಿ ತೊಗರಿ ಗಿಡ ಎಲ್ಲ ಹಾಕಿದ್ವಿ ನೋಡಿ. ತುಂಬಾ ತೊಗರಿ ಗಿಡ ಇದ್ದವು, ಎಲ್ಲ ಬೆಳೆ ಬಂದು ಕಟ್ ಮಾಡಿ ಕೆಲವೊಂದಿಷ್ಟು ಉಳ್ದವೆ. ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಬರೀ ಒಂದು 5 ಕುಂಟೆ ಇದ್ರೆ ಸಾಕಂಡ್ರೆ ಆರಾಮಾಗಿ ಮನೆಗೆ ಬೇಕಾದ ಕಾಳು ಕಡ್ಡಿ ಎಲ್ಲ ಬೆಳ್ಕೊಬೋದು. ಒಂದು ವರ್ಷಕ್ಕಾಗುವಷ್ಟು, ಈ ಮಾರೋಕ್ಕಾಗದೇ ಇದ್ದರೂ ಒಂದು ವರ್ಷಕ್ಕಾಗುವಷ್ಟು ಅಂತ ಬೆಳೆ ಬಂದೇ ಬರುತ್ತೆ. ತೊಗರಿ ಗಿಡ ಇರ್ಬೋದು, ಅಲಸಂಡೆ ಇರ್ಬೋದು, ಹೆಸ್ರು ಕಾಳು ಇರ್ಬೋದು, ಉದ್ದು ಏನಾದರೂ ಒಂದು ಬೆಳಿಬೋದು ಕಣ್ರಿ. ನೋಡಿ, ಇದು ನೀವು ಬರೀ 3-3.5 ವರ್ಷಕ್ಕೆ ಈ ಮಟ್ಟಕ್ಕೆ ಬಂದಿದೆ ಗಿಡಗಳು. ಇದಕ್ಕಿಂತ ಚೆನ್ನಾಗಿ ಬೆಳೆಯೋರು ಇರ್ಬೋದೇನೋ. ಕಮೆಂಟ್ ಮಾಡಿ ಗಿಡಗಳು ಹೆಂಗಿದ್ದಾವೆ, ಇನ್ನೇನಾದರೂ ಮಾಡ್ಬೋದು ಅಂತ ಅನಿಸಿದ್ರೆ ನೀವು ದಯವಿಟ್ಟು ಕಮೆಂಟ್ ಮಾಡಿ. ಎಲ್ಲರೂ ಒಪಿನಿಯನ್ ಸಜೆಷನ್ ತಗೋಬೇಕು, ಯಾಕೆಂದರೆ ನಾವೇನು ಕೃಷಿ ಪಂಡಿತರಲ್ಲ, ಕೃಷಿಲಿ ಖುಷಿ ಕಾಣೋರು ನಾವು. ಇದೇ ಮೊದಲನೇ ಫಸ್ಟ್ ಗಿಡ ನೆಟ್ಟಿದ್ದೆ ಇದು. ಫಸ್ಟೇ ಒಂಬಳೆ ಬಿಟ್ಟಿದೆ ಕಣ್ರಿ, ಅದೇನು ಕೋಇನ್ಸಿಡೆನ್ಸ್ ಗೊತ್ತಿಲ್ಲ. ಮೊದಲನೇ ಗಿಡ ನೆಟ್ಟಿದ್ದೆ ಇದನ್ನು, ಇದೇ ಫಸ್ಟ್ ಒಂಬಳೆ ಬಿಟ್ಬಿಟ್ಟಿದೆ. ನೋಡಿ, ಅದೇ ಒಂದೆರಡು ಒಂಬಳೆ ಬಂದಿದೆ, ಕಾಯಿ ಕಚ್ಚಿಲ್ಲ, ಎಲ್ಲ ಹರಡೆಲ್ಲ ಉದುರಾಗಿದೆ, ಆದರೆ ಚೆನ್ನಾಗಿ ಬಂದಿದೆ ಮಾತ್ರ. ಮರ ಮಸ್ತಾಗಿ ಬೆಳೆದಿದೆ. ಮುಂದಿನ ವರ್ಷಕ್ಕೆಲ್ಲ ಕಾಯಿ ಬಿಡ್ಬೋದು ಅಂದ್ಕೊಂಡಿದ್ದೀವಿ. ಓಕೆ, ಇದಿಷ್ಟು ನಮ್ಮ ತೋಟದ ಬಗ್ಗೆ, ಒಂದು ಸಣ್ಣ ಮಿನಿ ತೋಟದ ಬಗ್ಗೆ ವಿವರಣೆ. ಇನ್ನು ಮಿಕ್ಕಿದ್ದು ಕೃಷಿ ಜಮೀನು ಏನೇನೆಲ್ಲ ಬೆಳಿತೀವಿ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ದೊಡ್ಡದಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ. ಸದ್ಯಕ್ಕೆ ಇಷ್ಟೇ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಗ್ನಾಗ್ತಾ ಇರಿ ಅಂತ ಹೇಳ್ತಾ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.